ಒಂದು ಗೋದಾಮು ಮತ್ತು ಅಲ್ಲಿ ಸ ಕಚೇರಿಗೆ ಒಂದು ಉತ್ತಮವಾದ ಒಂದು ಕಟ್ಟಡವನ್ನು ಸುಮಾರು ನಲವತ್ತೈದು ನನಗೂ ಕೂಡ ಖುಷಿ ಆಯಿತು. ನಮ್ಮ ತಾಲೂಕಲ್ಲಿ ಎಲ್ಲ ಪಂಚಾಯತಿಲೂ ಒಂದೊಂದು ಸೊಸೈಟಿಗಳಿದ್ದರೆ ಖಂಡಿತ ಇವತ್ತು ಉತ್ತಮ ರೀತಿಯಲ್ಲಿ ಅವರಿಗೆ ನೆರವನ್ನು ನೀಡಲಿಕ್ಕೆ ಮತ್ತು ಸಹಕಾರ ಸಂಘದಲ್ಲಿ ಬೆಳೆಸಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಅವರ ಒಂದು ಕಾಳಜಿಗೆ ನಾನು ಯಾವತ್ತೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ, ಖಂಡಿತ ಇವತ್ತು ನಾವು ಕೋ ಸಹಕಾರ ಸಂಘ ಉತ್ತಮ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ರೈತ ಮೊದಲಿಂದನೂ ಕೂಡ ಇವತ್ತಿಂದಲ್ಲ ಯಜಮಾನರ ಕಾಲದಿಂದನೂ ಕೂಡ ನಾವೆಲ್ಲ ಅಪಾರವಾದ ಒಂದು ಇಲ್ಲಿಯ ಬಾಂಧವ್ಯ, ಪ್ರೀತಿ, ವಿಶ್ವಾಸ. ಇಲ್ಲಿ ಯಾವತ್ತೂ ಕೂಡ ಜಾತಿ ನಮ್ಮ ಯಾರಿಗೂ ಕೂಡ ಅಡ್ಡಿ ಬಂದಿಲ್ಲ ನಮ್ಮ ಕ್ಷೇತ್ರದಲ್ಲಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಒಳ್ಳೆ ರೀತಿ ಈಗ ಐದು ವರ್ಷಗಳಿಂದ ಅದನ್ನು ನೆನೆಗುದಿಗೆ ಬಿದ್ದಿದ್ದಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಯಾರು ಕೂಡ ಆ ಕಡೆ ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ. ಇದ್ದಂಥ ಮೂರು ಕಡೆ ತೊಡಕಿತ್ತು. ಈ ಒಂದು ಅಗಸರಳ್ಳಿ, ಒಂದು ದೆಬ್ಬೆಘಟ್ಟ, ಒಂದು ಕಾಡೇನಹಳ್ಳಿ, ಈ ಮೂರು ಫೈಲ್ನು ಕೂಡ ಕ್ಲಿಯರ್ ಮಾಡಿಸಿ ಮುಂದೆ ನೀರು ಬಿಡೋ ಸಂದರ್ಭದಷ್ಟರಲ್ಲಿ ಅಲ್ಲಿಗೆ ನೀರು ಬಿಡೋವಂಥ ವ್ಯವಸ್ಥೆ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಸಂಕಲ್ಪ ತೊಟ್ಟಿದ್ದೀವಿ. ಖಂಡಿತ ಮುಂದೆ ನೀರು ಬಿಟ್ಟಂತ ಮಳೆ ಬಂದು ಪ್ರಕೃತಿ ಒಲಿದು ಮಳೆ ಬಂದಂಥ ಸಂದರ್ಭದಲ್ಲಿ ಇವತ್ತು ನಾವು ಇಲ್ಲಿಗೆ ಹೇಮಾವತಿ ನೀರಿನ ಈ ಭಾಗಕ್ಕೆ ದೊಡ್ಡಕೆರೆ, ಚಿಕ್ಕೆರೆ ಎಲ್ಲವೂ ಕೂಡ ನಾವಿವತ್ತು ಅವಕ್ಕೆಲ್ಲ ವ್ಯವಸ್ಥಿತವಾಗಿ ಒಂದು ಗೋಶಾಲೆ ತೆರಿಬೇಕು. ಕಾರೇಹಳ್ಳಿಲಿ ಯಾರ ಕೈಲಿ ಆಗಲ್ಲ. ಇನ್ನೂ ಕೂಡ ನಮ್ಮ ಅಧಿಕಾರಿಗಳೇನು ಹೇಳೋ ನಿಟ್ಟಿನಲ್ಲಿ ಇನ್ನೂ ಒಂದು ಹನ್ನೆರಡು ವಾರ ಮೇವಿಂದೇನು ಸಮಸ್ಯೆ ಬರಲಾರ್ದು ಅಂತಕ್ಕಂಥದ್ದು ನಮ್ಮ ಏನು ವೆಟರ್ನರಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳಿದಂಥದ್ದನ್ನ ನಾವು ನಿನ್ನೆ ಕೇಳಿದಾಗ ಸೋಮವಾರ. ಆದ್ದರಿಂದ ತಾತ್ಕಾಲಿಕವಾಗಿ ಒಂದು ಗೋಶಾಲೆ ಸರ್ಕಾರದ ವತಿಯಿಂದ ಯಾರ ಕೈಲಿ ಆಗಲ್ಲ, ಮೇವಿಲ್ಲ, ಸಾಕಕ್ಕಾಗಲ್ಲ ಅಂದವರು ಅಲ್ಲಿ ತೊಗೊಂಡೋಗಿ ಅಲ್ಲಿ ಬಿಡೋವಂಥ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಆಲೋಚನೆ ಇದೆ. ಖಂಡಿತ ಈಗಾಗಲೇ ಮುಂದಿನ ದಿನಗಳ ಮುಂದೆ ಬರ್ತಕ್ಕಂಥ ಈ ಸಮಸ್ಯೆ, ನೀರಿನ ಸಮಸ್ಯೆ, ಮೇವಿನ ಸಮಸ್ಯೆ ಎದುರಿಸಲಿಕ್ಕೆ ನಾವೆಲ್ಲ ರೀತಿಯ ಇವೆಲ್ಲವಕ್ಕೂ ಕೂಡ ನಾವು ತಯಾರಿಯನ್ನು ಮಾಡ್ಕೋಬೇಕಾಗ್ತದೆ ಅಂತಕ್ಕಂಥದ್ದು. ಖಂಡಿತ ಈ ಕಂದಿಕೆರೆ ಹೋಬಳಿನಲ್ಲಿ ಏನೇನು ಆಗಬೇಕು ಅಂತ ಈಗಾಗಲೇ ಸಾಲ್ಕಟ್ಟೆ ಕ್ರಾಸಿಂದನೂ ಕೂಡ ಏಳು ಮೀಟರ್ ಅಗಲದಲ್ಲಿ ಸಿಮೆಂಟ್ ರಸ್ತೆ ಕ್ರಾಸ್ವರೆಗೂ ಕೂಡ ಮಾಡುವಂಥ ಕೆಲಸ ಆಗಿದೆ. ಮತ್ತೆ ತಿಮ್ಮನಹಳ್ಳಿಯಿಂದ ರಾ ರಾಮನಹಳ್ಳಿ ಮುಖಾಂತರ ಇದು ಮೊದಲು ಮಾಡೋ ಕ್ರಾಸ್ವರೆಗೂ ಕೂಡ ಇವೆಲ್ಲ ಈ ಭಾಗದಲ್ಲೆಲ್ಲ ಕೂಡ ಒಳ್ಳೆ ಸುಸಜ್ಜಿತ ರಸ್ತೆಗಳಾಗ್ತವೆ. ಈಗಾಗಲೇ ಹನ್ನೆರಡು ವರ್ಷದಿಂದ ನಾಯಕನಹಳ್ಳಿಯಿಂದ ಇದಕ್ಕೆ ಹಾಗಲವಾಡಿ ಬಾರ್ಡ್ರ್ವರೆಗೂ ಇನ್ನೂ ಕೂಡ ಹನ್ನೆರಡು ವರ್ಷದಿಂದ ಒಂದು ಗುಂಡಿ ಬೀಳ್ದಂಗೆ ಇರ್ತಕ್ಕಂಥ ಯಾವ್ದಾದ್ರು ರಸ್ತೆ ಇದ್ರೆ ಆ ರಸ್ತೆ ನೀವು ನೋಡ್ಬೋದು, ಹೆಮ್ಮೆಯಿಂದ ಹೇಳ್ಕೊಬೋದು, ಅಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥದ್ದು. ಖಂಡಿತ ಇವತ್ತು ನಾವೆಲ್ಲರೂ ಕೂಡ ಕಾರ್ಯೋನ್ಮುಖವಾಗಿ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲ ಸಿದ್ಧ ಇದ್ದೇವೆ. ಅಧಿಕಾರ ಇದ್ದಾಗ ಖಂಡಿತ ಸರ್ಕಾರ ನಾವು ಸದುಪಯೋಗ ಪಡಿಸ್ಕೊಂಡು ಉತ್ತಮ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗುವಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೇವೆ. ಈಗಾಗಲೇ ಶ್ರೀಶಕ್ತಿ ಸಂಘಗಳಿಗೆ ನಮ್ಮಲ್ಲಿ ಪಂಚಾಯತಿ ವತಿಯಿಂದ ಒಂದು ಸಚಿವರು ಇಲ್ಲಿರೋದ್ರಿಂದ ಖಂಡಿತ ಈಗ ರೈತರಿಗೆ ಬೇಕಾದಂಥದ್ದು ಏನು, ಯಾರಾದರೂ ಕೂಡ ರೈತ ಅಲ್ಲಿ ಸಾಲ ಮಾಡಿದಂಥವನು ತೀರೋದ್ರೆ ಆ ಒಂದು ಸಾಲನ ಮನ್ನಾ ಮಾಡ್ತಕ್ಕಂಥ ವ್ಯವಸ್ಥೆ ಇತ್ತು. ಅದನ್ನ ದಯಮಾಡಿ ಮುಂದುವರಿಸಬೇಕು ಅಂತ ರಾಜ್ಯದಲ್ಲಿ ನಾನು ಅವ್ರನ್ನ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೋತೇನೆ. ಅದನ್ನ ತೆಗೆದಾಕಿದಾರಂತೆ, ದಯಮಾಡಿ ಬೇಡ. ಇವತ್ತು ಒಬ್ಬರ ಯಾರು ರೈತನ ಸಹಕಾರ ಸಂಘದಲ್ಲಿ ಈ ಷೇರ್ದಾರ್ ಇದ್ದಂಥವ್ರು ಯಾರು ತೀರೋದ್ರೆ ಅವ್ರ ಸಾಲ ಮನ್ನಾ ಮಾಡೋವಂಥ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಅದು ಅನುಕೂಲ ಆಗ್ತದೆ ಆ ಕುಟುಂಬಕ್ಕೆ ಅಂತಕ್ಕಂಥದ್ದು ಕೂಡ ಅವ್ರನ್ನ ಮ ಒತ್ತಾಯ ಮಾಡೋದ್ರ ಜೊತೆಯಲ್ಲಿ ಏನೇ ಇರಲಿ ನಾವೆಲ್ಲ ಒಟ್ಟಾಗಿ ಸೇರಿ ಇವತ್ತು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಿಸ್ತೀವಿ. ಈಗಾಗಲೇ ಇಪ್ಪತ್ನಾಲ್ಕು ನೋಡಿದೆ ನಾನು ಬಂದಾಗ, ಈ ಸತಿ ನೀವೆಲ್ಲ ಆಶೀರ್ವಾದ ಮಾಡಿ ತಮ್ಮ ಸೇವೆ ಮಾಡೋ ಅವಕಾಶ ಮಾಡಿಕೊಟ್ಟಾಗ ನಾವು ಯೋಚನೆ ಮಾಡಿದ್ವಿ, ಜನಗಳ ಒತ್ತಡ ಏನಿತ್ತು ಕೆಲಸಗಳಾಗಬೇಕು ಅವೆಲ್ಲ ಒಂದೇ ಸಲ ನಾಲ್ಕೈದು ಜನ ತಹಸೀಲ್ದಾರ್ ದಿನದೆಲ್ಲ ನೋಡಿ ಇದಕ್ಕೊಂದು ಪರಿಹಾರ ಕಂಡುಹಿಡ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೀಗ ಇಪ್ಪತ್ನಾಲ್ಕು ವಾರಗಳಿಂದ ಸತತವಾಗಿ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅಲ್ಲಿ ಯಾರದೇ ಅರ್ಜಿ ಬಂದರೂ ಅಲ್ಲೇ ಅಲ್ಲಿ ವಿಲೇ ಮಾಡ್ತಕ್ಕಂಥದ್ದು, ಯಾರು ಕೂಡ ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನಕ್ಕೆ ಈ ವಾರ ಕೊಟ್ಟರೆ ಮುಂದಿನ ವಾರದಲ್ಲಿ ಅವ್ರಿಗೆ ಆದೇಶ ಪತ್ರ ಕೊಡ್ತಕ್ಕಂಥದ್ದು, ಈ ಥರ ವ್ಯವಸ್ಥೆನ ಇವತ್ತು ಅಧಿಕಾರಿಗಳು ಕೂಡ ನಾವು ಮಾಡಿದ್ವಿ. ಮತ್ತೆ ಖಾತೆ ತಿದ್ದುಪಡಿ ಇರ್ಬೋದು, ಪಾವತಿ ಖಾತೆ, ಇವೆಲ್ಲ ಒಂಬೈನೂರ ನಲವತ್ನಾಲ್ಕು ಜನಕ್ಕೆ ನಾವು ಅದನ್ನು ತಿದ್ದುಪಡಿ ಖಾತೆ ನಾವು ಕಳೆದ ತಿಂಗಳು ಮಾಡಿದ್ವಿ. ಈಗ ಮುಂದಿನ ತಿಂಗಳು ಐದನೇ ತಾರೀಕು ಎಸ್ ಸಿ ಎಸ್ ಟಿಗಳದ್ದು ಯಾರದೇ ಇರಲಿ, ಅವ್ರದ್ದೇನಾದ್ರು ಕೂಡ ಕಂದಾಯ ಇಲಾಖೆಯಲ್ಲಿ, ರೆವಿನ್ಯೂ ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ರಿ, ಪಾವತಿ ಖಾತೆ ಇರ್ಬೋದು, ತಿದ್ದುಪಡಿ ಇರ್ಬೋದು, ಬೇರೆ ಏನಾದ್ರು ಕೂಡ ಸಮಸ್ಯೆಗಳಿದ್ರೆ ಅದೆಲ್ಲದನ್ನು ಕೂಡ ಒಂದು ದಿವಸ ಪೂರ ಕೂತ್ಕೊಂಡು ಅದಕ್ಕೆ ಬಗೆಹರಿಸ್ತಕ್ಕಂಥ ಕೆಲಸ ತಹಸೀಲ್ದಾರ್ ನಾವೆಲ್ಲ ಕೂಡ ಕಂದಾಯ ಇಲಾಖೆಯವ್ರು ಮಾಡ್ತೇವೆ. ದಯಮಾಡಿ ಇದನ್ನು ಉಪಯೋಗಿಸ್ಕೊಳ್ಳಿ. ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಲಂಚದ ಆಮಿಷ ಇರಲ್ಲ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನೇರವಾಗಿ ಸಾರ್ವಜನಿಕರಿಗೆ ಅವ್ರ ಸಮಸ್ಯೆಗೆ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೇವೆ. ಖಂಡಿತ ಈಗ ಬರಗಾಲದ ಕೂಡ ಹತ್ತು ವಾರಗಳಿಂದ ಸತತವಾಗಿ ಪ್ರತಿ ವಾರನೂ ಕೂಡ ಎಲ್ಲಿ ನೀರಿನ ಸಮಸ್ಯೆ ಇದೆ ಇದನ್ನು ಆಲೋಚನೆ ಮಾಡಿ ಕೆಲಸ ಮಾಡುವಂಥದ್ದು ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದೆ ಎಲ್ಲದೂ ಕೂಡ ನಮಗೆ ಕಣ್ಮುಂದೆ ಇದೆ. ಇಲ್ಲಿ ಎಲ್ಲ ಪ್ರತಿಯೊಬ್ಬರು ಮನುಷ್ಯರಿಂದ ಹಿಡಿದು ಈ ಗ್ರಾಮಗಳ ಸಮಸ್ಯೆಗಳು ಎಲ್ಲದೂ ಕೂಡ ನಮ್ಮ ಯಾವತ್ತೂ ಕೂಡ ಅದನ್ನು ಮರೆಯದ ರೀತಿಯಲ್ಲಿ ನಾವು ಬಾಂಧವ್ಯಗಳಿರೋದ್ರಿಂದ ಖಂಡಿತ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಹೋಗಲಾಡಿಸಿ ಜನಗಳೆಲ್ಲರೂ ಕೂಡ ನೆಮ್ಮದಿಯಿಂದ ಇವತ್ತು ಜೀವನ ಮಾಡಲಿಕ್ಕೆ ಅವರಿಗೆ ನೆರವಾಗೋ ನಿಟ್ಟಿನಲ್ಲಿ ನಾವು ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಈ ಗೋದಾಮು ಕಟ್ಟಡವನ್ನು ನಾವೆಲ್ಲರೂ ತುಂಬು ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಈ ಕಟ್ಟಡದ ಮುಖಾಂತರ ಇಲ್ಲಿ ಸಹಕಾರ ರಂಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಸಹಕಾರ ಕ್ಷೇತ್ರದಲ್ಲಿ ಇವತ್ತು ನಾವು ಎತ್ತರಕ್ಕೆ ಬೆಳೀತಕ್ಕಂಥದ್ದು, ಅಲ್ಲಿ ಆ ಸೊಸೈಟಿ ಬೆಳೆಸೋದ್ರ ಜೊತೆಯಲ್ಲಿ ರೈತರಿಗೆ ಮತ್ತು ಮಹಿಳೆಯರಿಗೆ ಎಲ್ರಿಗೂ ಕೂಡ ಅನುವಾಗ ನಿಟ್ಟಿನಲ್ಲಿ ಈ ಒಂದು ಪತ್ತಿನ ಸಹಕಾರ ಸಂಘ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಶಿಸ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ.